Hi hello good morning, welcome back to Triveni Ramesh YouTube channel. ಎಲ್ಲರೂ ಹೇಗಿದ್ದೀರಾ? ನಾನಂತೂ ಸೂಪರಾಗಿದ್ದೀನಿ, ನೀವು ಚೆನ್ನಾಗಿದ್ದೀರಾ ಅಂತ ಅನ್ಕೋತೀನಿ. ನಾನು ಬೆಳಿಗ್ಗೆನೇ ಲಾಗ್ ಸ್ಟಾರ್ಟ್ ಮಾಡಿದೆ. ನಾನು ಮೊನ್ನೆ ಹೇಳ್ದಾಗೆ ನಮ್ಮ ಹಳ್ಳೀಲಿ ನಾಷ್ಟ ಟಿಫನ್ ಅಂತ ಏನು ಬೇರೆ ಮಾಡಲ್ಲ, ಡೈರೆಕ್ಟ್ ಊಟ ಮಾಡ್ತೀವಿ ಅಲ್ಲ. ಸಾಂಬಾರ್ಗೇನೂ ಇರಲಿಲ್ಲ, ಹಾಗಾಗಿ ತೊಗರಿಕಾಯಿ ಕಿತ್ಕೊಬರೋಣ ಅಂತಂದು ಹೊಲ್ದಕ್ಕೆ ಹೋಗಿದ್ವಿ. ಇವರು ನಮ್ಮ ಆಂಟಿ ಅವರ ಭಾವನ ಮಗಳು ಮೀನಾಕ್ಷಿ ಅಂತ. ಅವರು ಅವ್ರ ದೊಡ್ಡಮ್ಮ ಅವರೆಲ್ಲ ಬಂದಿದ್ದರು ನಾಮಕರಣಕ್ಕೆ. ಅವ್ರ ಊರಿಗೆ ಹೋಗ್ತಾಯಿದ್ರು, ಅವ್ರಿಗೂ ಸ್ವಲ್ಪ ತೊಗರಿಕಾಯಿ ಕಿತ್ಕೊಡೋಣ ಅಂತ ಅಂದು ಅವರು ಕಿತ್ಕೋತಾಯಿದ್ರು. ನಾವು ಈ ಕಡೆ ನಾನು ನಮ್ಮ ಆಂಟಿ ಅವರೆಲ್ಲ ಕೀಳ್ತಾಯಿದ್ವಿ. ನೋಡಿ ಎಷ್ಟೊಂದು ಕಿತ್ತಿದ್ದಾರೆ. ಇದು ನಮ್ಮ ಕಡೆ ತೊಗರಿಕಾಯಿ ಅಂತಾರೆ, ನಿಮ್ಮ ಕಡೆ ಎಲ್ಲ ಏನಂತಾರೆ ಕಮೆಂಟ್ ಮಾಡಿ. ಹಾಗೆ ಇದೇ ಥರ ನೀವು ಕಿತ್ತು ಸಾಂಬಾರು ಮಾಡಿ ಟೇಸ್ಟ್ ಮಾಡಿದರೆ ಟೇಸ್ಟ್ ಹೇಗಿರುತ್ತೆ ಅಂತ ಕಮೆಂಟ್ ಮಾಡಿ ಫ್ರೆಂಡ್ಸ್. ನಮಗಂತೂ ಈ ಥರ ಕಿತ್ತು ನಾವೇ ಕೈಯಾರೆ ಕಿತ್ಕೊಂಡು ಬಿಡಿಸಿ ಸಾಂಬಾರು ಮಾಡೋದೇ ಒಂಥರ ಖುಷಿ. ಬೆಂಗ್ಳೂರಿಗೆ ಹೋದರೆ ನಮ್ಗೆ ಈ ಟೇಸ್ಟ್ ಸಿಗೋದಿಲ್ಲ, ಅದು ಹೈಬ್ರಿಡ್ ಕಾಯಿ ಸಿಗುತ್ತೆ, ಇದು ನಾಟಿ ತೊಗರಿಕಾಯಿ. ಇನ್ನು ಸಾಂಬಾರೆಲ್ಲ ಮಾಡಿಕೊಂಡು ನಾವು ತಿಂದಾಗಿ ಬೆಳಗ್ಗೆ ಎಲ್ಲ ಮುಗೀತು. ಸಂಜೆ ದೇವಸ್ಥಾನಕ್ಕೆ ಹೋಗೋಣ ಅಂತ ಹೊರಟಿದ್ದೀವಿ. ಇದು ನಮ್ಮಮ್ಮ ನಮ್ಮ ಆಂಟಿಯವ್ರ ಮನೆ ದೇವರು, ಹೇಮಾವತಿ ಯಂಜೇರಿ ಸಿದ್ದೇಶ್ವರ ಸ್ವಾಮಿ ಅಂತ. ನೀವು ಈ ಕಡೆಯವರೆಲ್ಲ ತುಂಬ ಜನ ನೋಡಿರ್ತೀರ, ಯಾಕಂದರೆ ದೊಡ್ಡದಾಗಿ ಜಾತ್ರೆ ಎಲ್ಲ ಆಗುತ್ತೆ ಇಲ್ಲಿ, ಎಲ್ಲರೂ ನೋಡಿರ್ತೀರ. ದೂರ ಇರೋರಿಗೆ ಸ್ವಲ್ಪ ಗೊತ್ತಿರಲ್ಲ ಅಷ್ಟೇ. ನಾನು ಡೇ ಟೈಮ್ ಯಾವಾಗಾದರೂ ಹೋದಾಗ ನಿಮಗೆ ಹೇಮಾವತಿದು ತೋರಿಸ್ತೀನಿ, ತುಂಬ ಚೆನ್ನಾಗಿರುತ್ತೆ. ನಾವು ತುಂಬ ಜನ, ಐದು ಜನ ಕೆಪಾಸಿಟಿ ಇರೋ ಗಾಡೀಲಿ ಹತ್ತು ಜನ ಹೋಗ್ತಾಯಿದ್ದೀವಿ. ಅಡ್ಜಸ್ಟ್ ಮಾಡಿಕೊಂಡು, ಅಂದರೆ ಅಮಾವಾಸ್ಯೆ ಕಾರ್ತೀಕ ಲಾಸ್ಟ್ ಇರೋದ್ರಿಂದ ಹೋಗಿ ದೇವಸ್ಥಾನಕ್ಕೆ ಪೂಜೆ ಮಾಡಿಸ್ಕೊಬರೋಣ ಅಂತ ಹೇಳಿ ಹೋಗ್ತಾಯಿದ್ದೀವಿ. ನೋಡಿ ಇದು ಬಸ್ ಬಂದಿರೋದು, ಫಾರಿನರ್ಸ್ ಬಂದಿರೋದು ಇಲ್ಲಿಗೆ. ಅವರು ಅಂದರೆ ಪ್ರಾಚೀನ ಕಾಲದ ಗುಡಿಗಳನ್ನೆಲ್ಲ ವಿಸಿಟ್ ಮಾಡ್ತಾರೆ ಅಲ್ವಾ, ಅವ್ರಿಗೆಲ್ಲ ತುಂಬ ಆಸಕ್ತಿ ಇದರಲ್ಲಿ. ಇದು ತುಂಬ ಹಳೆಯ ಗುಡಿ, ಅಂದರೆ ಆಗಿನ ಕಾಲದಿಂದನೂ ಇದೆ, ತುಂಬ ಚೆನ್ನಾಗಿದೆ ಪ್ರಾಚೀನ ಕಾಲದ ಗುಡಿ. ತುಂಬ ದೊಡ್ಡದು ದೇವಸ್ಥಾನನೂ. ಡೇ ಟೈಮಲ್ಲಿ ಬಂದಿದ್ದರೆ ನಿಮಗೆಲ್ಲ ನೀಟಾಗಿ ತೋರಿಸ್ಬೋದಾಗಿತ್ತು. ನೆಕ್ಸ್ಟ್ ಟೈಮ್ ಯಾವಾಗಾದರೂ ಡೇ ಟೈಮ್ ಬಂದು ಹೇಮಾವತಿದೇ ಒಂದು ವಿಡಿಯೋ ಮಾಡಿ ಅಪ್ಲೋಡ್ ಮಾಡ್ತೀನಿ, ಸಖತ್ತಾಗಿರುತ್ತೆ. ಜಾತ್ರೆ ಎಲ್ಲ ತುಂಬ ಚೆನ್ನಾಗಿ ಆಗ್ತವೆ ಇಲ್ಲಿ. ಇದು ಕಾರ್ತಿಕದಲ್ಲೂ ಲಕ್ಷ ದೀಪೋತ್ಸವ ಮತ್ತು ಹೂವಿನ ತೇರು ಅಂತ ಅದೂ ಮಾಡ್ತಾರೆ. ಅದು ಇನ್ನೊಂದು ಫಿಫ್ಟೀನ್ ಡೇಸ್ ಇದೆ ಜಾತ್ರೆಗೆ. ಜಾ ಇನ್ನೇನು ಸ್ಟಾರ್ಟಿಂಗ್ ಕಾರ್ತಿಕ ಸ್ಟಾರ್ಟ್ ಆದಾಗಿಂದನೂ ಎಲ್ಲ ದೀಪ ಎಲ್ಲ ಹಚ್ಚುತ್ತಾ ಇದ್ದಾರೆ. ನಲ್ವತ್ತೆಂಟು ದಿನ ಏನೋ ಹಚ್ತಾರೆ ಅನ್ಕೋತೀನಿ. ಎಲ್ಲ ಹಚ್ಚಿದ್ರು ನಾವು ಹೋಗೋಷ್ಟ್ರೊಳಗೆ. ಇವಳು ನೋಡಿ ಅಗ್ನಿಹೊಂಡಕ್ಕೆ ಕೈ ಮುಗಿದು ಬರ್ತಾ ಇದ್ದಾಳೆ. ಅವ್ರ ಅಮ್ಮ ಅಪ್ಪ ಎಲ್ಲ ಮುಂದೆ ಹೋಗಿದ್ರು, ಹಾಗಾಗಿ ಅವಳು ಹೋಗಿದ್ದಾಳೆ. ಎಲ್ಲರೂ ಹೋಗಿದ್ರು ಆಲ್ರೆಡಿ. ನಾವು ಹೋಗೋಷ್ಟ್ರೊಳಗೆ ತುಂಬ ಜನ ಯಾ ಇರ್ತಾರೆ ಸಾಯಂಕಾಲದಿಂದನೂ. ನಾವು ಹೋಗೋಷ್ಟ್ರೊಳಗೆಲ್ಲ ಹೋಗಿದ್ರು. ಲಾಸ್ಟ್ ಇದನ್ನೇನು ಕ್ಲೋಸ್ ಮಾಡೋ ಟೈಮು ನಾವು ಬಂದಾಗ.
ಎಲ್ಲ ಹೂವು ಎಲ್ಲ ತೆಗ್ದುಬಿಟ್ಟಿದ್ರು ದೇವ್ರ ಮೇಲಿಂದನೂ. ಮನೆಗೆ ಹೋಗೋದು ಅಲ್ಲ ಅಂತ ಕ್ಲೋಸ್ ಮಾಡ್ಕೊಂಡು ನಾವು ಇನ್ನೊಂದು ಸ್ವಲ್ಪ ಲೇಟಾಗಿ ಹೋಗಿದ್ರೂ ಕ್ಲೋಸ್ ಆಗೋಗಿರ್ತಿತ್ತು ದೇವಸ್ಥಾನ, ನಮಗೂ ದರ್ಶನ ಸಿಗ್ತಾ ಇರಲಿಲ್ಲ. ಸ್ವಲ್ಪ ಬೇಗ ಬಂದಿರೋದ್ರಿಂದ ನಾವು ದರ್ಶನ ಮಾಡ್ಕೊಳ್ಳೋಂಗಾಯಿತು. ನೋಡಿ, ನಾವು ಎಲ್ಲೇ ಶಿವನ ದೇವಸ್ಥಾನಕ್ಕೆ ಹೋದರೂ, ಈ ಪ್ರಪಂಚದಲ್ಲಿ ಯಾವುದೇ ಶಿವನ ದೇವಸ್ಥಾನ ಅಂತ ಹೋದರೂ ನಮಗೆ ಲಿಂಗದ ರೂಪದಲ್ಲೇ ಶಿವ ದರ್ಶನ ಕೊಡೋದು. ಅಂದರೆ ಮಾನವ ರೂಪದಲ್ಲಿ ದರ್ಶನ ಕೊಡೋದು ಅಂದರೆ ಈ ಹೇಮಾವತಿ ಗ್ರಾಮದಲ್ಲಿ ಮಾತ್ರ ಶಿವ ಮಾನವ ರೂಪದಲ್ಲಿ ಅವತಾರ ತಾಳಿರೋದು ಪ್ರಪಂಚದಲ್ಲೇ ಇಲ್ಲೇ ಅಂತ ಹೇಳ್ಬೋದು. ಇದು ಅಮರಾಪುರಂ ಮಂಡಲ್ ಹೇಮಾವತಿ ಗ್ರಾಮ ಅಂತ ಆಂಧ್ರದಲ್ಲಿರೋದು. ಗಡಿ ಬಾರ್ಡ್ರು, ಅಂದರೆ ಕರ್ನಾಟಕ ಆಂಧ್ರ ಬಾರ್ಡ್ರಲ್ಲಿದೆ ದೇವಸ್ಥಾನ. ನೋಡಿ, ನೀವು ದರ್ಶನ ಮಾಡಿ ಇಲ್ಲಿಂದನೇ. ಅಂದರೆ ಡೆಕ್ರೇಷನ್ ಅಲಂಕಾರ, ದೇವ್ರಿಗೆ ಅಲಂಕಾರ ಮಾಡಿದಾಗ ಕಾಣೋದೇ ಬೇರೆ ಇರುತ್ತೆ. ಅಂದರೆ ಎಲ್ಲ ಹೂವು ಎಲ್ಲ ತೆಗ್ದಿದ್ದಾರಲ್ವ, ಸಂಜೆ ಇನ್ನೇನು ಕ್ಲೋಸ್ ಮಾಡ್ತಾರೆ ಅಂತ ಹೇಳ್ಬಿಟ್ಟು ಬೆಳಿಗ್ಗೆ ಅವ್ರು ನಾಲ್ಕು ಗಂಟೆ ಮೂರುವರೆಗೆ ಬಂದು ಅಭಿಷೇಕ ಮಾಡಬೇಕು. ಡೈಲಿ ಅಭಿಷೇಕ ಇದ್ದೇ ಇರುತ್ತೆ. ಹಾಗಾಗಿ ಇವರು ಹೂವು ಎಲ್ಲ ತೆಗ್ದುಬಿಟ್ಟು ಈಗಲೇ ಪೂಜೆ ಮುಗಿಸ್ಕೊಂಡು ಹೋಗ್ತಾರೆ. ನಾವು ದರ್ಶನ ಮಾಡಿಕೊಂಡು ಬಂದ್ವಿ ಆಚೆ. ನಮ್ಮಮ್ಮ ಅಕ್ಕಿ ಹಿಟ್ಟು ಎಲ್ಲ ಕಲ್ಸ್ಕೊಂಬಂದಿದ್ರು ದೀಪ ಹಚ್ಚೋದಕ್ಕೆ. ನಾವು ಮಣ್ಣಿನ ದೀಪ ಏನು ತಂದಿರಲಿಲ್ಲ, ಹಾಗಾಗಿ ಅಕ್ಕಿ ಹಿಟ್ಟಿಂದನೇ ಮಾಡೋಣ ಅಂತ ಅಕ್ಕಿ ಹಿಟ್ಟು ಕಲ್ಸ್ಕೊಂಡು ಬಂದಿದ್ದರು. ಅವನ್ನೇ ಎಲ್ಲ ದೀಪ ಮಾಡ್ತಾಯಿದ್ದೀವಿ. ಇನ್ನೇನು ದರ್ಶನ ಮುಗೀತಲ್ವ, ಈಗ ಅವರು ಬೇಗ ಬೇಗ ಹೋಗ್ತಾರೆ, ದೇವಸ್ಥಾನಕ್ಕೆ ಅರ್ಚಕರು ಹೋಗ್ಬಿಡ್ತಾರೆ ಅಂತ ಹೇಳ್ಬಿಟ್ಟೆ ಫಸ್ಟೇ ಒಳಗೆ ಹೋಗಿ ಪೂಜೆ ಮಾಡಿಸ್ಕೊಂಡು ಬಂದು ನಾವು ಆರಾಮಾಗಿ ದೀಪ ಹಚ್ಕೊಂಡು ಇಲ್ಲಿ ಕೆ ಹೊರಗಡೆ ಪೂಜೆ ಮಾಡ್ಕೊಂಡು ಹೋಗ್ಬೋದು ಅಂತ ಒಳಗೆ ದರ್ಶನ ಮುಗಿಸ್ಕೊಬಂದು ಇಲ್ಲಿ ದೀಪ ಮಾಡ್ತಾಯಿದ್ದೀವಿ. ನಮ್ಮ ಆಂಟಿ, ದೊಡ್ಡಮ್ಮ ಮತ್ತು ಅವರು ಮೀನಾಕ್ಷಿ ಅಕ್ಕ ಅವರೆಲ್ಲ ಬಂದಿದ್ರಲ್ಲ, ಅವ್ರು ದೀಪ ಮಾಡ್ತಿದ್ರು. ನೋಡಿ ಬಸವಣ್ಣ, ಅದು ಎಲ್ರೂ ತಳ್ಕೊಂಡು ತಳ್ಕೊಂಡೇ ಹೋಯ್ತಾಯಿತ್ತು. ತುಂಬ ಭಯ ಪಡ್ತಿದ್ರು, ಎಲ್ಲಿ ಇದು ಮಾಡಿಬಿಡುತ್ತೋ, ತಳ್ಳೋಕ್ಕೆ ಬರುತ್ತೋ ಅಂತ ಹೇಳ್ಬಿಟ್ಟು ದೂರ ಹೋಗ್ತಾಯಿದ್ರು. ನಾವು ಎಲ್ಲ ದೀಪ ಮಾಡಿ ಈ ಥರ ಹೂವು ಹಾಕಿ ನೋಡಿ ಡೆಕ್ರೇಷನ್ ಮಾಡಿದ್ದೀವಿ ಸಿಂಪಲ್ಲಾಗಿ. ಲಕ್ಷ ದೀಪೋತ್ಸವ ಇರುತ್ತಲ್ಲ, ಆವಾಗೂ ಬರ್ತಾರೆ, ತೋರಿಸ್ತೀನಿ. ಈ ಫುಲ್ಲು ದೇವಸ್ಥಾನ ಇಲ್ಲಿ ಕುತ್ಕೊಳ್ಳೋಕ್ಕೂ ಜಾಗ ಇರಲ್ಲ, ಅಷ್ಟು ದೀಪ ಹಚ್ಚಿರ್ತಾರೆ. ಹೂವಿನ ತೇರು ಅಂತಲೂ ಹೇಳ್ತಾರೆ ಅದಕ್ಕೆ. ಆವಾಗ ತೇರು ಇರುತ್ತೆ, ಹೂವಿನ ತೇರು ಮತ್ತು ದೀಪನೂ ಇರುತ್ತೆ. ತುಂಬ ಚೆನ್ನಾಗಿ ದೊಡ್ಡ ಜಾತ್ರೆನೇ ಆಗುತ್ತೆ ಆಗ. ಯಾರೆಲ್ಲ ನನ್ನ ವಿಡಿಯೋ ಹೊಸ್ದಾಗಿ ನೋಡ್ತಿದ್ದೀರಾ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನೀವು ಸಬ್ಸ್ಕ್ರೈಬ್ ಮಾಡಿಕೊಂಡು ವ್ಯೂಸ್ ಜಾಸ್ತಿ ಬರೋದ್ರಿಂದ ನನಗೂ ಈ ಥರ ಹೊಸ ವಿಡಿಯೋಸ್ ಮಾಡಬೇಕು ಅನ್ನೋ ಅಂದರೆ ಇಂಟ್ರೆಸ್ಟ್ ಜಾಸ್ತಿ ಆಗುತ್ತೆ. ಹೀಗೆ ಸಪೋರ್ಟ್ ಮಾಡ್ತಾಯಿರಿ, ನಿಮ್ಮ ಸಪೋರ್ಟ್ ಸದಾ ಹೀಗೆ ಇರಲಿ ಅಂತ ಭಾವಿಸ್ತೀನಿ. ನೋಡಿ, ಎಲ್ಲ ದೀಪ ಹಚ್ಚಾಯಿತು. ಅಲಂಕಾರ ಮಾಡಿ ದೀಪಕ್ಕೆ ಹಚ್ಬಿಟ್ಟು ಪೂಜೆ ಮಾಡ್ತಾಯಿದ್ದೀವಿ. ನನ್ನ ತಮ್ಮ ಇಲ್ಲಿ ನೈವೇದ್ಯ ಕೊಡ್ತಾ ಇದ್ದಾನೆ. ದೇವಸ್ಥಾನ ನೋಡಿ ಕ್ಲೋಸ್ ಆಗೋಯಿತು ಆಲ್ರೆಡಿ. ಇನ್ನೊಂದು ಸ್ವಲ್ಪ ನಾವು ಲೇಟಾಗಿ ಬಂದಿದ್ದರೆ ದರ್ಶನ ಸಿಗ್ತಾ ಇರಲಿಲ್ಲ. ಯಾರು ಬಂದಿದ್ದರು ಲಾಸ್ಟಿಗೆ ದರ್ಶನಕ್ಕೆ, ಕ್ಲೋಸ್ ಆಗೋಗಿತ್ತು. ಅವ್ರನ್ನ ಕೇಳಿದ್ದಕ್ಕೆ ಅವರು ನಾನು ಆಲ್ರೆಡಿ ಐದು ಬೀಗ ಹಾಕಿದ್ದೀನಮ್ಮ, ಬೆಳಗ್ಗೆ ಮೂರು ಗಂಟೆಗೆ ಬರ್ತೀನಿ ಅಂತ ಹೇಳ್ತಾಯಿದ್ರು. ಇನ್ನೇನು ಕ್ಲೋಸ್ ಮಾಡಿದ್ಮೇಲೆ ಮತ್ತೆ ಓಪನ್ ಮಾಡಲ್ಲ ಅಲ್ವ, ಹಾಗೆ ಮಾತಾಡ್ತಾಯಿದ್ರು. ನಾವು ಇಲ್ಲಿ ಪೂಜೆ ಮಾಡ್ತಾಯಿದ್ದೀವಿ. ಅವರು ಅಷ್ಟೇ ಟೈಮಿಂಗ್ಸ್ ಆಗೋಗಿರುತ್ತೆ ಅಲ್ವ, ಕ್ಲೋಸ್ ಮಾಡ್ಕೊಂಡು ಹೋಗ್ತಾರೆ. ತುಂಬ ಒಳಗಿಂದ ನಾಲ್ಕು ಬಾಗಿಲು, ಮೂರು ಬಾಗಿಲಿದ್ದಾವೆ. ಅಂದರೆ ಆ ಕಡೆ ಈ ಕಡೆ ಎಲ್ಲ ಸೇರಿ ಐದು ಬಾಗಿಲಾಗ್ತವೆ. ಐದೂ ಕ್ಲೋಸ್ ಮಾಡಿದ್ರು ಆಲ್ರೆಡಿ. ಪಾಪ ಅವಾಗ ಬಂದರು ಅವರು, ಇನ್ನು ಹೊರ್ಗಡೆನೇ ಪೂಜೆ ಮಾಡಿಕೊಂಡು ಹೋದ್ರನ್ಸುತ್ತೆ. ನಾವು ಎಲ್ಲರೂ ಪೂಜೆ ಮಾಡ್ತಾಯಿದ್ದೀವಿ. ನೋಡಿ, ಅಂಕಿತಾ ಅರ್ಪಿತಾನೂ ಪೂಜೆ ಮಾಡ್ತಾಯಿದ್ದಾರೆ. ತುಂಬ ಭಕ್ತಿಯಿಂದ ಮಾಡ್ತಾರೆ ಅವರು ಇಬ್ಬರು ಅಕ್ಕ ತಂಗಿಯರೂ. ಅಂದರೆ ಟ್ವಿನ್ಸ್ ಮಕ್ಕಳಲ್ಲ, ಅಲ್ಲಿ ಓಲ್ಡ್ ವಿಡಿಯೋದಲ್ಲಿ ನೋಡಿರ್ತೀರ ಅವ್ರನ್ನ. ಅವರು ನಾವು ಬರ್ತೀವಿ ಅಂತ ಹೇಳಿ ಬಂದಿದ್ದರು. ಅಂದರೆ ಜಾತ್ರೆಯಲ್ಲೆಲ್ಲ ಹೋಗಿ ಇಷ್ಟು ಫ್ರೀಯಾಗಿ ಮಾಡೋಕ್ಕಾಗಲ್ಲ, ಜಾತ್ರೆಯಲ್ಲಿ ತುಂಬ ರಶ್ ಇರುತ್ತೆ. ಈ ಟೈಮಲ್ಲಾದರೆ ಸ್ವಲ್ಪ ಫ್ರೀಯಾಗಿ ನೆಮ್ಮದಿಯಿಂದ ಕುತ್ಕೊಂಡು ದರ್ಶನ ಮಾಡಿಕೊಂಡು ಆರಾಮಾಗಿ ದೇವ್ರ ಹತ್ರ ಏನೇನು ಬೇಕೋ ಎಲ್ಲ ಬೇಡ್ಕೊಂಬರ್ಬೋದು ಅಂತ ಹೇಳ್ತಾರೆ. ಅಂದರೆ ಇವರಿಬ್ರದ್ದೇ ಪ್ಲ್ಯಾನು, ಅಕ್ಕ ನಾವು ಹೀಗೆ ಬಂದರೆ ಚೆನ್ನಾಗಿ ದರ್ಶನ ಮಾಡ್ಕೊಂಬರ್ತೀವಕ್ಕ ಅಂತ ಹೇಳ್ಬಿಟ್ಟು ಬಂದಿದ್ದು. ನಮಗೂ ನೆಮ್ಮದಿ ಇರುತ್ತೆ ದೇವಸ್ಥಾನದಲ್ಲಿ ಸ್ವಲ್ಪ ಕುತ್ಕೊಂಡು ಬರೋದಕ್ಕೆಲ್ಲನೂ. ಅದಕ್ಕೆ ನಾವು ಈ ವಾರನೇ ಹೋಗೋಣ ಅಂತ ಬಂದ್ವಿ. ಇನ್ನು ಜಾತ್ರೇಲಿ ಬಂದರೆ ಹೆಂಗೆ ಅಂದರೆ ತುಂಬ ಜನ ಇರ್ತಾರೆ, ಕುತ್ಕೊಳ್ಳೋಕ್ಕೂ ಜಾಗ ಇರೋದಿಲ್ಲ. ಮತ್ತು ಹೊರ್ಗಡೆ ಎಲ್ಲ ಜಾತ್ರೆ ಎಲ್ಲ ತೇರಲ್ವ, ಇನ್ನು ಜಾತ್ರೆಗಳಂದರೆ ಕೇಳಬೇಕಾ, ಜನ ತುಂಬಿರ್ತಾರೆ, ನಾಟಕ ಎಲ್ಲ ಆಡ್ತಾರೆ, ಆರ್ಕೆಸ್ಟ್ರಾ ಇರುತ್ತೆ, ಮತ್ತು ಸಂಗೀತ ಕಾರ್ಯಕ್ರಮಗಳೆಲ್ಲ ಇರ್ತವೆ. ಇನ್ನು ಎಲ್ಲ ಮುಗೀತು ನಮ್ಮದು ಪೂಜೆ ಮುಗಿಸ್ಕೊಂಡು ಇನ್ನು ಪ್ರಸಾದ ತಿನ್ನಿಸ್ತಾ ಇದ್ದಾರೆ. ಅವ್ರ ತಂಗಿ ಮಗಳು ಅವಳು. ಮೀನಕ್ಕ ಎಲ್ರಿಗೂ ಪ್ರಸಾದ ತಿನ್ನಿಸ್ತೀನಿ ನಾನೇ ಅಂತ ಬರ್ತಾಯಿದ್ರು. ಇವನು ಎಲ್ರಿಗೂ ಹಾಕ್ಕೊಡ್ತಿದ್ದ. ಇಲ್ಲಿ ಬಂದಿರೋರೆಲ್ಲ ಏನು ಜಾಸ್ತಿ ಜನ ಇಲ್ಲ, ಎಲ್ಲ ಹೋದರು. ಅವ್ರಿಗೆಲ್ಲ ಪ್ರಸಾದ ಹಾಕ್ಕೊಟ್ಟು ನಾವು ತಿನ್ನೋಣ ಅಂತ ಕುತ್ಕೊಂಡ್ವಿ. ಮೀನಕ್ಕ ಇದ್ದ ನಾನು ತಿನ್ನಿಸ್ತೀನಿ ಎಲ್ರಿಗೂ ಅಂತ ಹೇಳ್ಬಿಟ್ಟು ಅವರು ತಿನ್ನಿಸ್ತಾ ಇದ್ದಾರೆ. ಒಬ್ಬೊಬ್ಬರಾಗಿ ಕರೆದ್ಬಿಟ್ಟು ಇಲ್ಲ ಬಾ ನಾನೇ ತಿನ್ನಿಸ್ತೀನಿ ಅಂತ ತಿನ್ನಿಸ್ತಾಯಿದ್ರು. ಕಡಲೆ ಆಮೇಲೆ ಸಕ್ಕರೆ ಪೌಡ್ರು ಮಾಡ್ಕೊಬಂದಿದ್ರು ಅಮ್ಮ. ಅದು ಪಂಚಾಮೃತ ಎಲ್ಲ ಕೊಟ್ಟು ಖಾಲಿ ಮಾಡಿದರು. ಇನ್ನು ಸ್ವಲ್ಪ ಇತ್ತು, ಇನ್ನು ಊರಿಗೆ ತಗೊಂಡೋಗೋಣ. ಇನ್ನು ದೇವಸ್ಥಾನಕ್ಕೆ ಬಂದಿಲ್ಲದೆ ಇರೋರು ಇದ್ದಾರಲ್ಲ, ನಮ್ಮ ಆಂಟಿ ಮಕ್ಕಳಿಬ್ಬರು ಅವರು ಬಂದಿಲ್ಲ, ನಮ್ಮ ಚಿಕ್ಕಪ್ಪ ಅವ್ರು ಯಾರೂ ಬಂದಿರಲಿಲ್ಲ. ಹಾಗಾಗಿ ಅವ್ರಿಗೂ ತಗೊಂಡೋಗೋಣ ಅಂತ ಇಟ್ಕೊಂಡಿದ್ರು. ಇನ್ನು ಕಡಲೆ ಸಕ್ಕರೆದೆಲ್ಲ ತಿಂತಾಯಿದ್ವಿ.
ಬಿಡು, ಸಾಕು ಸಾಕು. ಗಾಡಿ ಕೊಯ್ತು, ಹೋಗ ಹಂಗೆ ಮುಂದಕ್ಕೆ. ಯಾಕೆ ನಗ್ತೀಯ?
ಸ್ವಲ್ಪ ಹೊರ್ತು ಅದಕ್ಕೆ ಒಂದ್ ಸ್ವಲ್ಪ.
ಬಂದ್ರೆ ತಿಂತಾಳೆ.
ಹ್ಞೂ ಬಿಡು, ಆಫ್ ಮಾಡು.
ಇನ್ನು ಪೂಜೆ ಎಲ್ಲ ಮುಗೀತು. ಪೂಜೆ ಮುಗಿಸ್ಕೊಂಡು ಅಲ್ಲಿ ಹೆಣ್ಮಗಳಾಗಬೇಕಲ್ಲ ಮೀನಕ್ಕ ಅವರು, ಅವರಿಗೆ ಎಲೆ ಅಡಿಕೆ ಆಮೇಲೆ ಒಂದು ಕಾಯಿ ಇಟ್ಬಿಟ್ಟು ಕೊಟ್ಟರು.
ಹ್ಞೂ ಬಿಡು.
ಇನ್ನು ದರ್ಶನ ಎಲ್ಲ ಮುಗೀತು. ಪೂಜೆನೂ ಇಲ್ಲಿ ಆಚೆನೂ ದೀಪ ಎಲ್ಲ ಹಚ್ಚಿ ಪೂಜೆ ಮುಗಿಸ್ಕೊಂಡ್ವಿ. ಇನ್ನು ಲಾಸ್ಟಿಗೆ ಅಂಕಿತ ಅರ್ಪಿತ ನೋಡಿ ಮನೆಗೆ ಹೋಗ್ತೀವಿ ಅಂತಂದು ಅವರಿಗೆಲ್ಲ ಕೈ ಮುಗೀತಾ ಇದ್ದಾರೆ. ಒಳಗೆ ಇವರು ಪೂಜಾರ ಹತ್ರನೇ ಹೂವು ಎಲ್ಲ ಇಸ್ಕೊಂಬಂದಿದ್ವಿ, ಗಾಡಿಗೆ ಕೊಡಿ ಅಂತ ಹೇಳ್ಬಿಟ್ಟು ಮೀನಾಕ ಮುಡಿಸ್ತಾಯಿದ್ರು. ನೋಡಿ ಡಿಕ್ಕಿಲೆಲ್ಲ ಹೆಂಗೆ ಇಳೀತಾರೆ ಅಂತ. ಡಿಕ್ಕಿಲಿ ಹಾಕಿದ್ವಲ್ಲ ಚಿಕ್ಕ ಮಕ್ಕಳನ್ನೆಲ್ಲ, ನಾವು ಊರಿಂದ ಬರೋ ಅಷ್ಟೊತ್ತಿಗೆಲ್ಲ ಮಲ್ಕೊಂಡಿದ್ರು. ಶಿವ ಮಲಗಿರೋರ್ನೆಲ್ಲ ಎತ್ಕೊಂಡು ಎತ್ಕೊಂಡು ಹೋಗ್ತಿದ್ದ ಒಳಗೆ ಹಾಕೋದಕ್ಕೆ. ಇನ್ನು ನಮ್ಮಪ್ಪ ನಮ್ಮ ದೊಡ್ಡಪ್ಪ ಯಾವುದೋ ಭಜನೆಗೆ ಹೋಗಬೇಕಿತ್ತು, ಅಲ್ಲಿ ಮಳೆ ಜಾಸ್ತಿ ಆಗಿದ್ದರಿಂದ ಅವರು ವಾಪಸ್ ಬಂದರು. ಅವ್ರಿಗೂ ಪ್ರಸಾದ ಕೊಟ್ಟು ಕೂತ್ಕೊಂಡಿದ್ವಿ. ನಮ್ಮ ಚಿಕ್ಕಪ್ಪನೂ ಇಲ್ಲೇ ಇದ್ದರು ಮನೆ ಹತ್ರನೇ. ಹಸು ದನ ಕರು ಇದ್ದಾವಲ್ಲ ಅವನ್ನೆಲ್ಲ ನೋಡ್ಕೋಬೇಕು, ಎಲ್ಲರೂ ಹೋಗೋದಕ್ಕಾಗೋದಿಲ್ಲ ಅಂತ ಹೇಳ್ಬಿಟ್ಟು ಅವ್ರು ಇಲ್ಲೇ ಇದ್ದರು. ಅವ್ರಿಗೂ ಎಲ್ಲ ಪ್ರಸಾದ ಕೊಟ್ಟು ಒಳಗಡೆ ನಮ್ಮ ತಮ್ಮಂದಿರು ಇದ್ದರು, ಅವ್ರಿಗೂ ಎಲ್ಲ ಕೊಟ್ಟು ನೋಡಿ ಅಲ್ಲಿ ಎಲ್ಲ ಮಾತಾಡ್ತಾ ಕೂತ್ಕೊಂಡ್ರೆ ಇವ್ರು ಫೋನ್ ನೋಡ್ಕೊಂಡಿರ್ತಾರೆ ಒಳಗೆ, ಈ ಥರ ಮಲ್ಕೊಂಡೇ ನೋಡಿ ನೋಡ್ತಾ ಇರ್ತಾರೆ. ಇವನೇನೋ ಹೇಳ್ತಾ ಇದ್ದಾನೆ, ಅದು ನಾನು ಕೇಳಿಸ್ಕೊತಾನೆ ಇಲ್ಲ ಅವನ ಮಾತು. ನೋಡಿ ಫ್ರೆಂಡ್ಸ್, ಈ ವಿಡಿಯೋ ಇಷ್ಟೇ. ನಿಮಗೇನಾದರೂ ನಾನು ಮಾಡಿರೋ ಅಂತಹ ವಿಡಿಯೋ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನೀವು ಇದೇ ರೀತಿ ನಂಗೆ ಸಪೋರ್ಟ್ ಮಾಡ್ತಿದ್ರೆ ನಾನು ನಾಳೆ ಇನ್ನೊಂದು ಹೊಸ ವಿಡಿಯೋ ಮಾಡೋಕ್ಕೆ ನನಗೂ ಇಂಟ್ರೆಸ್ಟ್ ಇರುತ್ತೆ. ಪ್ಲೀಸ್ ಸಪೋರ್ಟ್ ಮಾಡಿ.